ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ದೀರಿ ಅನ್ಕೋತೀನಿ ರೀ. ನಾನು ಆರಾಮಿದ್ದೀನಿ ರೀ. ಇವತ್ತು ಗುರುವಾರದ ವ್ಲಾಗ್ ರೀ ಇದು. ಇವತ್ತು ಮನೆಯದು ಒರ್ಸೋದಿರ್ತದೆ ರೀ, ಅದಕ್ಕೋಸ್ಕರ ಜಲ್ದಿನೇ ಎದ್ದೆ ರೀ. ಮ್ಯಾಲ ಕೌದಿ ಒಣಕಕ್ಕೆ ಬಂದಿದ್ದೆ ರೀ. ಹಾಗೆ ಹೊಲ್ದಾಗ ಸ್ವಲ್ಪ ಹತ್ತಿ ಎಲ್ಲ ಬೆಳೆದಾರ ಇಲ್ಲಿಂದ ಮನೆಯಿಂದ ಹತ್ತಿ ಹಾಕ್ಯಾರ ರೀ. ಹತ್ತಿಕಿನ ನೋಡ್ರಿ ಹುಲ್ಲ ಜಾಸ್ತಿ ಆಗ್ಯದ, ಹೊನ್ನಿ ಕುಕ್ಕಾಗಿಬಿಟ್ಟದ ರೀ. ಹತ್ತಿಗೆ ಹತ್ತಿಕಿನ ಜಾಸ್ತಿ ಅದೇ ಹುಲ್ಲೇ ಭಾಳ ಜಾಸ್ತಿ ಕಾಣಕತ್ತದ ರೀ. ಬೆಳಗ್ಗೆ ಬೆಳಗ್ಗೆನೇ ಎದ್ದು ಮ್ಯಾಳೆ ಮ್ಯಾಗ ಬಂದ್ರೆ ನೋಡೋಕೆ ಪ್ರಕೃತಿ ಭಾಳ ಚಂದ ಇರ್ತದೆ ರೀ. ಹಿಂದೆಲ್ಲ ಹೊಲಗಳವ ರೀ, ಗಿಡಗಳವ ರೀ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಆಲ್ ಅನ್ನೋ ಬಟನ್ನ ಕ್ಲಿಕ್ ಮಾಡಿ, ಮತ್ತು ಒಂದೇ ಒಂದು ಲೈಕ್ ಕೊಡಿರಿ ಪ್ಲೀಸ್. ಆಲ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಎಲ್ಲ ನನ್ನ ಫಸ್ಟ್ ವೀಡಿಯೋಗಳು ನಿಮಗೆ ಬಂದು ತಲುಪ್ತಾವೆ ರೀ. ನನ್ನ ವೀಡಿಯೋಗಳು ನೀವೇ ನೋಡ್ಬೋದು. ಒಂದೇ ಒಂದು ಲೈಕ್ ಕೊಡಿರಿ, ನೋಡಿದ್ಮೇಲೆ ಹಾಗೆ ಬಿಡಬೇಡ್ರಿ, ಪ್ಲೀಸ್ ಲೈಕ್ ಕೊಡಿರಿ. ನೀವು ಲೈಕ್ ಕೊಟ್ರಿ ಅಂದ್ರೆ ನನ್ನ ವೀಡಿಯೋಗಳು ಮಾಡೋಕೆ ಇನ್ನೂ ಖುಷಿ ಆಗ್ತದೆ ರೀ. ಹಾಗೆ ಕಮೆಂಟ್ ಮೂಲಕ ತಿಳಿಸ್ರಿ ನಾನು ಯಾವ ಥರ ವೀಡಿಯೋ ಮಾಡಬೇಕು, ನಿಮ್ಗೆ ಯಾವ ಥರ ಇಷ್ಟ ಆಗ್ತದೆ ಅಂತೇಳಿ. ಏನಾದರೂ ನಿಮ್ಗೆ ಇಷ್ಟ ಆದದ್ದು ಏನಾದರೂ ಉತ್ತರ ಕರ್ನಾಟಕದ ರೆಸಿಪಿಗಳು ಬೇಕಾಗಿದ್ವು ಅಂತ ಹೇಳ್ರಿ. ನಾನು ಬಂದಷ್ಟು ನಾನು ನಿಮಗೆ ತಿಳ್ಸೋಕೆ ಪ್ರಯತ್ನ ಪಡ್ತೀನಿ. ಪ್ಲೀಸ ಕಮೆಂಟ್ ಮಾಡಿ, ಕಮೆಂಟ್ ಮೂಲಕ ತಿಳಿಸ್ರಿ. ವ್ಯೂಸ್ ಏನೋ ಬರಕತ್ತಾವ್ರಿ ಒಂದು ಸ್ವಲ್ಪ ಸ್ವಲ್ಪ, ಆದ್ರೆ ಯಾರೂ ಲೈಕ್ ಮಾಡಿಲ್ಲ, ಹಾಗೆ ಕಮೆಂಟ್ನು ಮಾಡಲಾಗಿರಿ. ಪ್ಲೀಸ್ ಕಮೆಂಟ್ ಮಾಡಿರಿ, ನಿಮ್ಗೆ ಏನು ಅನ್ನಿಸ್ತದ ಅದೇ ಕಮೆಂಟ್ ಮಾಡಿರಿ. ಬೆಳಗ್ಗೆ ಎದ್ಮೇಲೆ ಕಸ ಎಲ್ಲ ಹೊಡೆದೇರಿ. ಕಸ ಎಲ್ಲ ಹೊಡೆದ್ಮೇಲೆ ಅಂಗಳದಾಗ ಹೋಗಿ ಅಂಗಳ ಕಸನ ಹೊಡೆದು ಅದಕ್ಕೂ ನೀರು ಹೊಡೆದೇರಿ. Rangoli ಇಳಿಸ್ಬೇಕಲ್ರಿ. ಆಮೇಲೆ ಕಸ ಹೊಡೆದ್ಮೇಲೆ ನೋಡಿರಿ, ಇದು ಒಳಗಿಂದೆಲ್ಲ ಫಸ್ಟ್ ಮನೆ ಒರ್ಸ್ಕೊಂಬರಕತ್ತೇನೆ ರೀ. ಕಿಚನು ಎರಡು ಬೆಡ್ರೂಮು, ಒಂದು ಇದು ಹೊರಗಿಂದ ಹಾಲ್ ಅದ ರೀ. ಹೊರಗೆ ಒಂದು ಸ್ವಲ್ಪ ತಲ್ಬಕ್ಲ ತಲ್ಬಕ್ಲಾದ್ಮೇಲೆ ಇನ್ನೊಂದು ಸ್ವಲ್ಪ ಅಲ್ಲಿ ಸ್ವಲ್ಪ ಹೊರಗೊಂದು ಸ್ವಲ್ಪ ಪ್ಲೇಸ್ ಅದ ರೀ. ಅದಾದ್ಮೇಲೆ ಅಲ್ಲಿ ತೆಳಗೆ ಅಂಗಳ ಕಸ ಅಂಗಳ ಕಸ ಎಲ್ಲ ಹೊಡ್ದೀನಿ ರೀ. ಅಲ್ಲಿನ Rangoli ಹಾಕ್ಬೇಕಲ್ರಿ ಅದಕ್ಕೆ. ನೋಡಿರಿ, ಮನೆ ಕಟ್ಟಿದ್ದು ಎರಡೂವರೆ ತಿಂಗಳಾಯ್ತು ರೀ ಇದು ಮನೆ ಕಟ್ಟಿ. ಮನೆ ಕಟ್ಟೋದನ್ನು ಕಷ್ಟನೇ ಅನ್ನಿಸ್ತದೆ ರೀ. ಮನೆ ಕಟ್ಟಿದ್ಮೇಲೆ ಅದನ್ನು ಕ್ಲೀನಾಗಿ ಇಟ್ಕೊಳ್ಳೋದು ಇನ್ನೂ ದೊಡ್ಡ ಕಷ್ಟ ಅನ್ನಿಸ್ತದೆ ರೀ. ಒಂದು ದಿನದಲ್ಲಿ ಎರಡು ಟೈಮ್ ಆದ್ರೆ ಕಸ ಹೊಡೆ ಹೊಡಿಬೇಕು ರೀ. ಕಸ ಹೊಡೆದ್ಮೇಲೆ ಅದನ್ನು ನೀಟಾಗಿ ಇಟ್ಕೊಳ್ಳೋದನ್ನು ದೊಡ್ಡದು ರೀ. ಮನೆ ಒರೆಸ್ಬೇಕು ರೀ. ಮನೆ ಒರೆಸಿದ ಮೇಲೆ ನೀಟ್ ಅನ್ಸದ್ರಿ ಮನೆ, ಇಲ್ಲ ಅಂದ್ರೆ ನೀಟ್ ಅನ್ಸಲ್ಲ ರೀ. ನೋಡಿರಿ, ಇದು ಮೆಟ್ಲ ಹೊರಗಿನ ಮ್ಯಾಳೆ ಮೇಲೆ ಹೋಗೋದು ಮೆಟ್ಲು ಅದ ರೀ. ಮೆಟ್ಲನ್ನು ಕಸ ಹೊಡೆಸ್ಕೊಂಡು ಸ್ವಚ್ಛ ಒರೆಸ್ಕೊಂಬಂದೆ ರೀ. Rangoli ಇಳ್ಸಕತ್ತೀನಿ ರೀ ಹೊರಗೆ ಬಂದು. ನೋಡಿರಿ, Rangoli ಎಲ್ಲರೂ ನೋಡ್ಕೊಂಬರ್ರಿ. Rangoli ಯಾರಿಗೆಲ್ಲ ಇಷ್ಟ ಆಯಿತು ಒಂದೇ ಒಂದು ಲೈಕ್ ಕೊಡಿರಿ, ಪ್ಲೀಸ್ ಲೈಕ್ ಕೊಡಿರಿ.
ನೋಡಿರಿ, Rangoli ಎಲ್ಲ ಇಳಿಸಿದ್ಮೇಲೆ ಸ್ನಾನ ಗೀನ ಮಾಡ್ಕೊಂಡು ಪೂಜೆನ ಆಯ್ತು ರೀ. ನಾವಂತ್ರ ಡೈಲಿ ಪೂಜೆ ಮಾಡ್ತೀವಿ ರೀ, ಒಂದಿನನೂ ಮಿಸ್ ಮಾಡಲ್ಲ, ಡೈಲಿ ಪೂಜೆ ಮಾಡ್ತೀವಿ ರೀ. ಸೋಮವಾರ ಶುಕ್ರವಾರ ಮಾತ್ರ ಪಿತಾಂಬ್ರಿ ಹಚ್ಚಿ ಕಂಚಿನ ದೇವರೆಲ್ಲನೂ ತಿಕ್ಕಿ ತೊಳೆದು ಪೂಜೆ ಮಾಡ್ತೀವಿ. ಫೋಟೋಗಳೆಲ್ಲ ಚಂದ ಒರೆಸ್ಕೊಂಡು ಪೂಜೆ ಮಾಡ್ತೀವಿ ರೀ. ಡೈಲಿ ಮಾತ್ರ ಕಂಚಿನ ಪಾ ಕಂಚಿನ ದೇವರುಗಳೆಲ್ಲ ತೊಳ್ಕೊಂಡು ದೀಪ ಹಚ್ಚಿ ವಿಭೂತಿ ಕುಂಕುಮ ಹಚ್ಚಿ ಹೂವು ಹೂವು ಏರಿಸಿ ಪೂಜೆ ಕಂಪ್ಲೀಟ್ ಮಾಡೇ ಮಾಡ್ತೀವಿ ರೀ ಡೈಲಿ. ಆಮೇಲೆ ನೋಡಿರಿ, ಇವತ್ತು ಬೆಳಗ್ಗೆ ಊಟಕ್ಕೆ ಅಕ್ಕಿ ರೊಟ್ಟಿ ಮಾಡ್ತೈತೆ ಅಂತ ಮಾಡಕತ್ತೀನಿ ರೀ. ಅದಕ್ಕೋಸ್ಕರ ಅಕ್ಕಿ ಎಲ್ಲ ಜರಡಿ ಹಿಡ್ಕೊಂಡು ಇಟ್ಕೊಂಡೀನಿ ರೀ. ಆಮೇಲೆ ಅದಕ್ಕೆ ಹೆರ್ಚಿರುವಂಥ ಕ್ಯಾರೆಟು ಮತ್ತು ಹೆರ್ಚಿರುವಂಥ ಸೌತೆಕಾಯಿ, ಒಂದು ಒಂದು ನಾಲ್ಕು ಈರುಳ್ಳಿ, ಮೀಡಿಯಮ್ ಸೈಜ್ ಒಂದು ನಾಲ್ಕು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡ್ಕೊರಿ. ಆಮೇಲೆ ಸಬ್ಸಿಗೆ ಸೊಪ್ಪು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದು ನೀಟಾಗಿ ಕ್ಲೀನಾಗಿ ತೊಳ್ಕೊಂಡ್ಬಿಟ್ಟು ಹಾಕ್ರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೀನಿ ರೀ. ಆಮೇಲೆ ಹಸಿ ಖಾರ ರುಬ್ಬಿರೋದನ್ನ ಹಾಕ್ಕೊಂಡೀನಿ ರೀ. ಆಮೇಲೆ ಜೀರಿಗೆ ಹಾಕೋರಿ, ಒಂದು ಒಂದೂವರೆ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡೀನಿ ರೀ. ನಾನು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಕತ್ತೀನಿ ರೀ, ಒಂದು ಹತ್ತು ಜನಕ್ಕೆ ಆಗೋಷ್ಟು ಮಾಡಕತ್ತೀನಿ ರೀ. ಯಾಕಂದ್ರೆ ನಮ್ಮ ಎರಡು ಫ್ಯಾಮಿಲಿ ಅವ್ರಿ, ಎರಡು ಫ್ಯಾಮಿಲಿನೂ ನಾವು ಏನಾದ್ರು ಸ್ಪೆಷಲ್ ಮಾಡ್ದೇವೆ ಅಂದ್ರೆ ಅವರೆಲ್ಲ ನಮ್ಮ ಮನೆಗೆ ಬರ್ತಾರೆ ರೀ. ಅವ್ರು ಏನಾದರೂ ಸ್ಪೆಷಲ್ ಮಾಡ್ದಂದ್ರೆ ನಾವೆಲ್ಲ ಅವ್ರ ಮನೆಗೆ ಹೋಗಿ ಊಟ ಮಾಡ್ತೇವೆ ರೀ. ಗೊಂತಂಗ್ಲ ದೋಸೆ, ಈ ಥರ ಇಡ್ಲಿ ಏನಾದರೂ ಈ ಥರ ಸ್ಪೆಷಲ್ ಅಕ್ಕಿ ರೊಟ್ಟಿ, ಪರೋಟ ಈ ಥರ ಏನಾದರೂ ಸ್ಪೆಷಲ್ ಮಾಡಿದಾಗ ಅವ್ರ ಫ್ಯಾಮಿಲಿ ನಮ್ಮ ಮನೆಗೆ ಬರ್ತಾರೆ ರೀ. ನಾವೇ ನಾವೇನಾರು ಸ್ಪೆಷಲ್ ಮಾಡಿದಾಗ ಅವ್ರ ಫ್ಯಾಮಿಲಿ ನಮ್ಮ ಮನೆಗೆ ಬರ್ತಾರೆ ರೀ. ಅವ್ರು ಏನಾರು ಸ್ಪೆಷಲ್ ಮಾಡಿದಾಗ ನಮ್ಮ ಫ್ಯಾಮಿಲಿ ಹೋಗಿ ಅವ್ರ ಮನ್ಯಾಗ ಊಟ ಮಾಡ್ತೇವೆ ರೀ. ನೋಡಿರಿ, ಹಿಂಗೆ ನೋಡಿರಿ ನಾವಿರೋದು. ಈ ಥರ ಯಾರೆಲ್ಲ ಇದ್ದೀರಿ ಕಮೆಂಟ್ ಮೂಲಕ ತಿಳಿಸ್ರಿ. ತರಕಾರಿ ಎಲ್ಲ ಹಾಕಿದ್ಮೇಲೆ ಬಿಸಿನೀರು ಹಾಕೊಳ್ರಿ. ಅಕ್ಕಿ ಹಿಟ್ಟು ಜಾಸ್ತಿ ಜಿಗಿರಲ್ಲ ರೀ, ಅದಕ್ಕೋಸ್ಕರ ಬಿಸಿ ಹೊಯ್ದಾಡೋ ನೀರು ಹಾಕೋರಿ. ಅಂದ್ರೆ ಕುದಿಯೋ ನೀರನ್ನ ಹಾಕೋರಿ. ಕುದಿಯೋ ನೀರನ್ನ ಅಕ್ಕಿ ಹಿಟ್ಟನಾಗ ಹಾಕೊಂಡು ಕಲ್ಸ್ಕೊಬೇಕ್ರಿ, ಯಾಕಂದ್ರೆ ಇದು ಜಿಗಿ ಇರಲ್ಲ ನೋಡ್ರಿ, ಅದಕ್ಕೋಸ್ಕರ.
ನೋಡಿರಿ, ಸ್ವಲ್ಪ ಹಾಕ್ಕೊಂಡು ಚಮಚದಿಂದ ತಿರ್ಕೊಂಡ್ರಿ, ಯಾಕಂದ್ರೆ ಬಿಸಿ ಇರ್ತದಲ್ಲ ರೀ. ಚಮಚದಿಂದ ಫಸ್ಟ್ ಎಲ್ಲ ನೀಟಾಗಿ ಕಲ್ಸ್ಕೊರಿ. ನಿಮ್ಗೆ ಎಷ್ಟು ನೀರು ಅಳತೆ ಪ್ರಮಾಣದಲ್ಲಿ ಬೇಕು ಅಷ್ಟು ಕಲ್ಸ್ ಕಲ್ಸ್ಕೊರಿ. ಯಾಕಂದ್ರೆ ಇದು ಜಾಸ್ತಿ ಹಿಟ್ಟು ಗಟ್ಟಿ ಇರ್ಬೇಕು ರೀ ಅಕ್ಕಿ ಹಿಟ್ಟು. ಇದು ಗಟ್ಟಿ ಆದಷ್ಟು ನೀಟಾಗಿ ಚೆನ್ನಾಗಿ ಬರ್ತಾವೆ ರೊಟ್ಟಿ. ಇಲ್ಲಾಂದ್ರೆ ಅಳಸಾಯ್ತಂದ್ರೆ ಹರಿದು ಹೋಗ್ತಾವೆ ರೀ, ರೊಟ್ಟಿ ಬರಲ್ಲ ರೀ. ಯಾಕಂದ್ರೆ ಇದು ಅರ್ಧ ಗಂಟೆನೂ ಇಟ್ಟಾರಲ್ಲ ರೀ ಹಿಟ್ಟು ನಾದಿ ಜಲ್ದಿ ಅಳಸಾಗಿಬಿಡ್ತದೆ ನೋಡಿರಿ. ಅದಕ್ಕೋಸ್ಕರ ನೋಡಿರಿ, ಇವತ್ತು ಚಿಲ್ಡ್ರನ್ಸ್ ಡೇ ಅದಲ್ಲ ರೀ, ಎಲ್ಲ ಮಕ್ಕಳಿಗೂ ಹ್ಯಾಪಿ ಚಿಲ್ಡ್ರನ್ಸ್ ಡೇ. ಎಲ್ಲ ಮಕ್ಕಳಿಗೂ ಒಳ್ಳೆಯದಾಗಲಿ. ದೇವರು ಎಲ್ಲ ಮಕ್ಕಳಿಗೂ ವಿದ್ಯೆ, ಬುದ್ಧಿ, ಆಯುಷ್ಯ, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ ರೀ. ಮಕ್ಕಳ ದಿನಾಚರಣೆ ಇದ್ದ ಸಲಕ ಇವತ್ತು ಹೊಸ ಡ್ರೆಸ್ ಹಾಕ್ಕೊಂಡು ರೆಡಿಯಾಗಿ ಬಾ ಅಂದಾರಂತ್ರಿ. ಅದಕ್ಕೋಸ್ಕರ ರೆಡಿ ಆಗಕ್ಕೆ ಭಾಳ ಖುಷಿ ಆಗ್ಯದ ರೀ. ದಿನ ಸ್ಕೂಲಿಗೆ ಹೋಗಕ್ಕೆ ಅಳ್ತಿದ್ದಳು ರೀ, ಇವತ್ತು ರೆಡಿಯಾಗಿ ಮೇಕಪ್ ಆಗಿ ಬಂದಾರಲ್ರಿ, ಅಷ್ಟು ಖುಷಿ ಆಗಿಬಿಟ್ಟಾಳ್ರಿ. ಮಕ್ಳಿಗೆ ನೋಡಿರಿ, ಇವಾಗಿನ ಕಾಲದ ಮಕ್ಕಳಿಗೆ ಮೇಕಪ್ ಆಗೋದಂದ್ರೆ ಎಷ್ಟು ಖುಷಿ ನೋಡಿರಿ. ಅವಾಗ ನೋಡಿರಿ ನಮ್ಮ ಕಾಲದಾಗ ಏನೂ ಇರಲಿಲ್ಲ, ಲಿಪ್ಟಿಕ್ ಅಂದ್ರೆ ಗೊತ್ತಿದ್ದಿಲ್ಲ ರೀ. ಇವಾಗ ನೋಡಿರಿ ಅವರೇ ಲಿಪ್ಟಿಕ್ ಹಚ್ಕೋತಾರೆ. ನಾನು ರೆಡಿ ಮಾಡ್ತೀನಿ ಬಾ ಅಮ್ಮ ಅಂದ್ರೆ ಬರ್ಲಾಗಳ್ರಿ, ಆಕಿನೇ ರೆಡಿ ಆತಾಳಂತ್ರಿ. ರೆಡಿಯಾಗಿ ಒಂದೆರಡು ಫೋಟೋ ತಗೊಂಡಳ್ರಿ ನೋಡಿರಿ. ಆಕಿಗೆಲ್ಲ ಊಟ ಗೀಟ ಮಾಡಿಸಿ ಸಾಲಿಗೆ ಕಳ್ಸಿದೆ ರೀ. ಆಮೇಲೆ ನಮ್ಮ ಮನೆಯವ್ರನ್ನ ಊಟ ಮಾಡಿಕೊಂಡು ಅವ್ರು ಡ್ಯೂಟಿಗೆ ಹೋದ್ರಿ. ಆಮೇಲೆ ನಾನು ಲಾಸ್ಟಿಗೆ ರೊಟ್ಟಿ ಮಾಡ್ಕೊಳಕತ್ತೀನಿ ರೀ. ನಾನು ರೊಟ್ಟಿ ಮಾಡ್ಕೊಟ್ಟಿಗೆ ಹಿಟ್ಟೆಲ್ಲ ಸ್ವಲ್ಪ ಹಳಸಾಗಿಬಿಟ್ಟೈತೆ ರೀ. ಒಂದು ಸ್ವಲ್ಪ ಹಿಟ್ಟು ಉಳ್ದಿದ್ದೆಲ್ಲ ಫ್ರಿಜ್ನಾಗ ಇಟ್ಟೀನಿ ರೀ. ಇನ್ನೊಂದು ಸ್ವಲ್ಪ ಆದರೂ ನೀವು ಅಕ್ಕಿ ರೊಟ್ಟಿ ಮಾಡುವಾಗ ಜಾಸ್ತಿ ಕ್ವಾಂಟಿಟಿಯಲ್ಲಿ ಹಿಟ್ಟನ್ನ ಕಲ್ಸ್ಕೊಂಡಿದ್ರೆ ಅದನ್ನ ನಾದಿದ ತಕ್ಷಣ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ಇಲ್ಲಾಂದರೆ ಒಂದು ಅರ್ಧ ಗಂಟೆನೂ ಆಗಿರಲ್ಲ, ಹಿಟ್ಟೆಲ್ಲ ಲೂಸ್ ಆಗಿಬಿಡುತ್ತೆ ಆದಷ್ಟು ಬೇಗ. ಅದಕ್ಕೋಸ್ಕರ ನಿಮ್ಗೆ ಎಷ್ಟು ಬೇಕೋ ಸದ್ಯಕ್ಕೆ ರೊಟ್ಟಿ ಮಾಡೋಕ್ಕೆ ಅಷ್ಟು ಮಾತ್ರ ಸಪ್ರೇಟಾಗಿ ಇಟ್ಕೊಳ್ಳಿ. ಇನ್ನು ಉಳಿದಿದ್ದೆಲ್ಲ ಹಿಟ್ಟೆಲ್ಲ ಫ್ರಿಜ್ಜಲ್ಲಿ ಇಟ್ಕೊಂಬಿಡಿ, ಇಲ್ಲಾಂದರೆ ಅದು ಹಿಟ್ಟು ಲೂಸ್ ಆದಮೇಲೆ ರೊಟ್ಟಿ ಚೆನ್ನಾಗಿ ಬರೋಲ್ಲ ನೋಡಿ. ನಾನು ಮಾಡೋಟ್ಟಿಗೆ ಹಿಟ್ಟು ಭಾಳ ಸ್ವಲ್ಪ ಲೂಸ್ ಆಗಿಬಿಟ್ಟೈತೆ ರೀ. ಅಂದ್ರೂ ಸ್ವಲ್ಪ ಪರವಾಗಿಲ್ಲ, ನಾನು ಮಾಡಕತ್ತೀನಿ ನೋಡಿರಿ. ಈ ಥರ ಒಂದು ಪೇಪರ್ ತೊಗೋರಿ, ಒಂದು ಪ್ಲ್ಯಾಸ್ಟಿಕ್ ಪೇಪರ ವೈಟ್ ಕಲರ್ ಇರೋದು ತೊಗೋರಿ. ಇಲ್ಲಾಂದ್ರೆ ಬೇರೆ ಕಲರ್ ಕಲರ್ದಾಗಿತ್ತಂದ್ರೆ ಕಲರೆಲ್ಲ ಹತ್ಕೊಂಡ್ಬಿಡೋಂಥ ಚಾನ್ಸಸ್ ಇರ್ತದೆ. ಅದಕ್ಕೆಲ್ಲ ವೈಟ್ ಕಲರ್ ವೈಟ್ ಕಲರ್ ಇದ್ದದ್ದೇ ತೊಗೊಳ್ರಿ ಈ ಥರ ಪ್ಲ್ಯಾಸ್ಟಿಕ್ ಪೇಪರ. ಆಮೇಲೆ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೋರಿ. ಈ ಥರ ರೋಲ್ ರೋಲ್ ಥರ ಮಾಡಿರಿ, ಹಿಟ್ಟನ್ನ ರೋಲ್ ಥರ ಮಾಡಿ ಈ ಥರ ನಿಧಾನಕ್ಕೆ ಬೆರಳುಗಳಿಂದ ಈ ಥರ ಸ್ಪ್ರೆಶ್ ಮಾಡಿರಿ. ಇಲ್ಲಾಂದ್ರೆ ಹರಿದೋಗೋ ಚಾನ್ಸ್ ಇರ್ತವೆ ರೀ. ಅದಕ್ಕೋಸ್ಕರ ನಿಧಾನಕ್ಕೆ ಸ್ಪ್ರೆಶ್ ಮಾಡ್ಕೊಳ್ರಿ. ನೋಡಿರಿ, ಮಕ್ಕಳೆಲ್ಲ ಒಂದೊಂದು ಸಲ ತರಕಾರಿ ತಿನ್ನೋಕೆ ಇಷ್ಟಪಡಲ್ಲ ರೀ. ಕ್ಯಾರೆಟ್ ಪಲ್ಯ, ಸೌತೆಕಾಯಿ ಪಲ್ಯ, ಪಲ್ಯಗಳು ಮಾಡಿದಾಗ ಇಷ್ಟಪಡಲ್ಲ ರೀ. ಅದಕ್ಕೋಸ್ಕರ ನಾವು ಈ ಥರ ಮಸಾಲೆ ರೊಟ್ಟಿ ಮಾಡಿಕೊಟ್ರೆ ಅವ್ರಿಗೂ ತುಂಬ ಇಷ್ಟ ಆಗ್ತದೆ ರೀ. ಹಾಗಾಗಿ ಇದರಲ್ಲಿ ಸಣ್ಣದು ಹೆರ್ಚೆ ಹೆರ್ಚೆ ಹಾಕ್ಬಿಟ್ಟಿರ್ತೀವಲ್ಲ ರೀ ಸಣ್ಣದಾಗಿ, ಅವರಿಗೆ ಮಕ್ಳಿಗೆ ಕಾಣು ಕಾಣಲ್ಲ ರೀ ನಾವು ಹಾಕಿವಿ ಅಂತ ಹೇಳ್ಕೇಶಂದ್ರೆ. ಹಾಗೆ ಎಲ್ಲ ಖಾರ ಉಪ್ಪು ಎಲ್ಲ ಹಾಕಿರ್ತೀವಲ್ಲ ರೀ, ಇದ್ರಾಗೆ ಟೇಸ್ಟ್ನು ಬರ್ತದೆ ರೀ ಮಕ್ಳಿಗೆ ತಿನ್ನೋಕ್ಕೋಸ್ಕರ. ಯಾರೆಲ್ಲ ತರಕಾರಿ ಮಕ್ಕಳು ತಿನ್ನೋಕೆ ಇಷ್ಟಪಡಲ್ಲ, ಈ ಥರ ಏನಾದರೂ ಸ್ಪೆಷಲ್ ಅವ್ರಿಗೆ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ ರೀ. ನೀವು ಒಂದ್ಸಲ ಈ ಥರ ಅಕ್ಕಿ ರೊಟ್ಟಿನ ಟ್ರೈ ಮಾಡಿ ನೋಡಿ. ರೊಟ್ಟಿನ ನೀಟಾಗಿ ತಟ್ಕೊಂಡ್ಮೇಲೆ ತೆಳುವಾಗಿ ತಟ್ಕೊರಿ. ತಟ್ಕೊಂಡ್ಮೇಲೆ ಈ ಥರ ಹಂಚ್ನಾಗ ಹಾಕ್ರಿ. ಹಂಚ್ನಾಗ ಹಾಕಿದ್ಮೇಲೆ ಸ್ವಲ್ಪ ಎಣ್ಣೆ ಬೇಕಾದ್ರೆ ನೀವು ಎಣ್ಣೆ ಹಾಕ್ಕೊಂಡು ಸುಟ್ಕೋರಿ, ಇಲ್ಲಾಂದ್ರೆ ಸ್ವಲ್ಪ ಮಕ್ಳಿಗೆ ತಿನ್ಸಂಗಿತ್ತಂದ್ರೆ ತುಪ್ಪ ಹಾಕ್ನು ಅಕ್ಕಿ ರೊಟ್ಟಿನ ಸುಟ್ಕೋಬೋದು ರೀ ಮಕ್ಳು ತಿನ್ ತಿನ್ಸಂಗಿತ್ತಂದ್ರೆ. ನೋಡಿರಿ, ನಾ ಏನು ತುಪ್ಪ ಹಾಕಿಲ್ಲ, ಎಣ್ಣೆನೇ ಹಾಕೀನಿ ರೀ. ನೋಡಿರಿ, ಮೊದಲು ಮುಂಜಾನೆ ಮಾಡಿದ್ದು ಚಂದ ಬಂದೇವ್ರಿ. ಈಗ ಒಂದು ಸ್ವಲ್ಪ ಹಿಟ್ಟು ಎಡ್ತನ ಐತಲ್ಲ ರೀ, ಒಂದು ಎರಡು ತಾಸು ಐತೆ ರೀ ನಾದ್ಕೇಶಂದ್ರೆ, ಅದಕ್ಕೋಸ್ಕರ ಸ್ವಲ್ಪ ಲೂಸ್ ಆಗಿಬಿಟ್ಟದ್ರಿ ಹಿಟ್ಟು.
ಲೇಟ್ ಆಯ್ತು ರೀ ನಾನು ಅಡುಗೆ ಮಾಡ್ಕೊಳ್ಳೋಟಿಗೆ. ನೋಡಿರಿ, ಇನ್ನೊಂದು ರೊಟ್ಟಿನೂ ತಟ್ಕೊಂಡು ಹಂಚಿನ ಮೇಲೆ ಹಾಕೀನಿ ರೀ. ಈ ರೊಟ್ಟಿ ಸುಡುವಾಗ ಸ್ವಲ್ಪ ಒಲೆ ಮೀಡಿಯಮ್ ಫ್ಲೇಮಲ್ಲಿ ಇರಲಿ ರೀ, ಯಾಕಂದರೆ ಅಕ್ಕಿ ರೊಟ್ಟಿ ಎಷ್ಟೊತ್ತನ ಸುಡ್ತಾವಲ್ಲ ರೀ. ಹಸಿ ಬಿಸಿ ಸುಟ್ರೆ ಹೊಟ್ಟೆ ಕೆಡೋಂಥ ಚಾನ್ಸಸ್ ಇರ್ತದೆ ರೀ. ಅದಕ್ಕೆ ನೀಟಾಗಿ ಈ ಥರ ಕಣ್ಣು ಬೀಳೋ ಥರ ಚೆನ್ನಾಗಿ ನೋಡಿಕೊಂಡು ಸುಟ್ಕೊಳ್ಳಿ. ಅಕ್ಕಿ ರೊಟ್ಟಿ ಜೊತೆ ನೆನೆಸ್ಕೊಂಡು ತಿನ್ನೋಕೆ ಕಾಯಿ ಚಟ್ನಿನೂ ಮಾಡ್ಕೊಬೋದು ರೀ, ಇಲ್ಲಾಂದರೆ ಮೊಸರು ಜೊತೆನೂ ತಿನ್ಬೋದು ರೀ. ನನ್ನ ಮಗಳು ಮೊಸರು ಜೊತೆನೇ ತಿಂದಳು ರೀ. ಮೊಸರು ಅಂದ್ರೆ ಆಕೆ ಭಾಳ ಇಷ್ಟ ರೀ. ಯಾವ ಮಕ್ಕಳಿಗೆಲ್ಲ ಮೊಸರು ಇಷ್ಟ ಇಲ್ಲ ಹೇಳ್ರಿ, ಎಲ್ಲ ಮಕ್ಳಿಗೂ ಮೊಸರು ಅಂದ್ರೆ ಭಾಳ ಇಷ್ಟ ರೀ. ತರಕಾರಿ ಮತ್ತು ಖಾರ ಉಪ್ಪು ಎಲ್ಲ ಇದರಲ್ಲೇ ಹಾಕಿರೋದ್ರಿಂದ ನಾನೇನು ಕಾಯಿ ಚಟ್ನಿ ಮಾಡ್ಕೊಂಡಿಲ್ಲ ರೀ. ಬೇಳೆ ಸಾಂಬಾರು ಮಾಡಿದ್ದೆ ರೀ. ಬೇಳೆ ಸಾಂಬಾರು ಮತ್ತು ಅನ್ನ ಮಾಡ್ಕೊ ಅನ್ನ ಮಾಡಿದ್ದೆ ರೀ ಊಟ ಮಾಡೋಕೆ. ನಮ್ಮ ಮನೆಯವರು ಊಟ ಮಾಡ್ಕೊಂಡು ಹೋದ್ರು ರೀ. ಇದು ನೋಡಿರಿ, ಸೋಮವಾರದ ವಿಡಿಯೋ ಅದ ರೀ. ಸೋಮವಾರ ಬೆಳಗ್ಗೆ ಇಡ್ಲಿ ಮಾಡಿದ್ದೇನಲ್ಲ ರೀ, ಹಿಟ್ಟು ಮಿಕ್ಕಿತ್ರಿ. ಅದಕ್ಕೋಸ್ಕರ ಸೋಮವಾರ ರಾತ್ರಿನೇ ತಟ್ಟೆ ಇಡ್ಲಿ ಮಾಡಿದ್ರೈತೆ ಅಂತೇಳಿ ಕಿಶಂದ್ರ ನೋಡಮ್ಮ ಒಂದು ಫಸ್ಟ್ ಟೈಮ್ ಟ್ರೈ ಮಾಡಕತ್ತೀನಿ ರೀ. ಹೆಂಗೆ ಬರ್ತದೇನಂತ ನೋಡಮ್ರಿ. ಈ ಥರ ತಳಗೊಂದು ಪ್ಲೇಟ್ ಇಟ್ಕೊಂಡ್ರಿ, ಆಮೇಲೆ ಒಂದು ಕಾಟನ್ ಬಟ್ಟೆ ಹಾಕೊಂಡಿನಿ, ರೌಂಡ್ ರೌಂಡಾಗಿ ಕಟ್ ಮಾಡ್ಕೊಂಡು ಕಾಟನ್ ಬಟ್ಟೆ ಹಾಕೊಂಡೀನಿ ರೀ. ಆಮೇಲೆ ಹಿಟ್ಟು ಇಡ್ಲಿ ಹಿಟ್ಟನ್ನು ಈ ಥರ ಪ್ಲೇಟಲ್ಲಿ ಹಾಕೊಂಡೀನಿ ರೀ. ಈ ಥರ ಪಾತ್ರೆ ಇಟ್ಕೊಂಡು ಒಂದು ಸ್ಟ್ಯಾಂಡ್ ಇಟ್ಕೊಂಡೀನಿ ರೀ. ಸ್ಟ್ಯಾಂಡ್ ಇಟ್ಕೊಂಡು ಅದು ಕೆಳಗಡೆ ಪಾತ್ರೆದಾಗ ಒಂದು ಗ್ಲಾಸ್ ನೀರು ಹಾಕೊಂಡೀನಿ ರೀ. ಸ್ಟ್ಯಾಂಡ್ ಇಟ್ಕೊಂಡ್ಮೇಲೆ ಆ ಹಿಟ್ಟು ಹಾಕಿರುವಂಥ ಪ್ಲೇಟ್ನ ಸ್ಟ್ಯಾಂಡ್ ಮೇಲೆ ಇಟ್ಟು ಅದಕ್ಕೊಂದು ಪ್ಲೇಟ್ ಮುಚ್ಚಿರಿ. ಪ್ಲೇಟ್ ಮುಚ್ಚಿ ಅದ್ರ ಮೇಲೆ ಒಂದು ಸ್ವಲ್ಪ ಭಾರವಾಗಿರೋದಂಥ ಒಂದು ಚಿಕ್ಕ ಕಲ್ಲು ಇಟ್ಟೀನಿ ರೀ. ಅಂದರೆ ಹಬೆಯಲ್ಲಿ ಚೆನ್ನಾಗಿ ಇಡ್ಲಿ ಕುದಿಬೇಕಂತೇಳಿ. ಈ ಇಡ್ಲಿ ಕೂಡ ಒಲೆನ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ. ಜಾಸ್ತಿ ಫಾಸ್ಟಾಗಿಟ್ಟರೆ ಇಡ್ಲಿಲೆಲ್ಲ ನೀರು ಹೋಗುವಂಥ ಚಾನ್ಸಸ್ ಇರುತ್ತೆ ಪ್ಲೇಟಲ್ಲೆಲ್ಲ. ಅದಕ್ಕೋಸ್ಕರ ಮೀಡಿಯಮ್ ಫ್ಲೇಮ್ ಫ್ಲೇಮಲ್ಲೇ ಇಟ್ಟು ಇಡ್ಲಿನ ಬೇಯಿಸ್ಕೊಳ್ಳಿ. ಹಾಗೆ ಚೆನ್ನಾಗೂ ಬೇಯುತ್ತೆ ಇಡ್ಲಿ, ಸ್ಮೂತಾಗಿ ಬರುತ್ತೆ. ನೋಡಿರಿ, ಇಡ್ಲಿ ಅಂತೂ ಆಗ್ಯದಂತ ಅನಿಸ್ತದೆ ರೀ. ನೋಡಿರಿ, ಈ ಚಾಕುವಿಂದ ನೋಡಕತ್ತೀನಿ ರೀ, ಒಂದು ಸ್ವಲ್ಪನೂ ಈ ಚಾಕುಗೆ ಹತ್ಕೊಲಾಗ್ಯದ ರೀ ಇಡ್ಲಿ. ಈ ಥರ ಸ್ವಲ್ಪನೂ ಹಿಟ್ಟು ಚಾಕುಗೆ ಹತ್ಕೊಳಿಕಂದ್ರೆ ಇಡ್ಲಿ ಆಗ್ಯದಂತ್ರಿ. ಈಗ ನೋಡಿರಿ, ಈ ಥರ ಇಡ್ಲಿ ತಗೊಂಡ್ರಿ ಈಗ ಪ್ಲೇಟ್ಲಿಂದ. ನೋಡಿರಿ ಎಷ್ಟು ಚಂದ ಬಂದದ ಇಡ್ಲಿ. ನೋಡಿರಿ ಎಷ್ಟು ನೈಸಾಗಿ ಬಂದದ. ಈಗ ತಗೊಳಕತ್ತೀನಿ ರೀ. ಈ ಕೈ ಫೋನ್ ಹಿಡ್ಕೊಂಡು ವೀಡಿಯೋ ಮಾಡಕತ್ತೀನಿ ರೀ. ಈ ಕೈಲಿ ಒಂದೇ ಕೈಲೇ ತೆಗಿಲಕತ್ತೀನಿ ರೀ. ಅದಕ್ಕೋಸ್ಕರ ಇದು ಕಟ್ ಐತ್ರಿ ಇಡ್ಲಿ. ನೋಡಿ, ಪ್ಲೇಟ್ನಾಗ ಹಿಂಗೆ ಹಾಕ್ಕೊಂಡು ನಿಧಾನಕ್ಕೆ ಈ ಥರ ಕಾಟನ್ ಬಟ್ಟೆ ಇರ್ತದಲ್ಲ ರೀ, ಇದನ್ನು ಎಳ್ಕೊಂಡ್ಬಿಟ್ರೆ ಆಯ್ತು ರೀ. ತಟ್ಟೆ ಇಡ್ಲಿ ಅಂತೂ ರೆಡಿ ಐತ್ರಿ. ಎಲ್ಲರಿಗೂ ಧನ್ಯವಾದಗಳು.